ಎಲ್ಲಾದ್ರೆ ಅಂತ ಅಣ್ಣ ಅಂತಲ್ಲ, ದಾಡ ಜಾಡ ಆಯ್ತಂತ ಇನ್ನೇನು ಬಿಡು. ಮತ್ತೆ ಮೊನ್ನೆ ಕೊಯ್ದಾಕಿದ್ದಲ್ಲ ಪ್ರಸನ್ನ ತೊಗರಿ ತೊಗರಿ ಅಕ್ಕೆ ಮರಕ್ ಹೊಂಟಿವಿ ಅವನು. ನಮ್ ಗೌಡ್ರು ಬಂದಾರ ಜೊತೆ ಕೊಡ್ರಿ ಆಯ್ ಹೇಳ್ರಿ ಹಂಗ ಒಂದು. ಅಲ್ಲೇ ಫುಡ್ ತಗೊಂಬಂದ್ಬಿಟ್ಟಿವಿ. ಈಗ ಏನು ಇದೇ ಟ್ಯಾಕ್ಟ್ರಿ ಹೊಡಿತೈತೆ, ಅಕ್ಕೊಂಡು ಹೋಗಿ ಬಡ್ತಾ ಬಡ್ದ್ಬೇಕು ಅಷ್ಟೇ.
ಬಿಡ ಆ ಧ್ಯಾನ ಧ್ಯಾನ ಬಿಡ.
ಮುಂಬರ್ಲುಗ ಎಡವಟ್ಟಾಗತ್ತೆ, ಅಡಿಕೆ ಸಾಲದ ಹಂಗಾಗಿ ಟ್ಯಾಕ್ಟ್ರಿ ರಿವರ್ಸ್ ಬಿಟ್ಕೊಂಬಿಟ್ಟ. ರಿವರ್ಸ್ ಅಲ್ಲಿಗೆ ನಾವು ಹೋಗೋದು, ಅಕ್ಯಂತ ಅಕ್ಯಂತ ವಾಪಸ್ ಬಂದ್ಬಿಡು ಅಷ್ಟೇ. ಈಗೇನು ಅಣ್ಣ ದೊಡ್ಡದನಂತ ಹಚ್ಬಿಟ್ಟಿ, ಯಜಮಾನ ಅದನಂತ. ಏ ಅಣ್ಣ ಸಿಂಬಿಡ,
ಆ
ಏ ಅಣ್ಣನ ಹಚ್ಚಿ ಬಿಟ್ಟಾರ ಹಂಗ ಇಂಥ ಹೊಸಡ.
ಏಯ್
ಏಯ್ ಅಕ್ಕೆಳ ವರ ಅಲ್ಲೋ ಮರ, ನೀನು ಯಜಮಾನಾಗಿ ಮತ್ತೆ ಹುಡ್ರ ಮೇಲೆ ಬಿಟ್ರೆ ಹೆಂಗಂತ.
ಯಾರ ಬೋಡ ಅಲ್ಲ ಏ ಒಂಬತ್ತ ಬಾ.
ಏ ಒಮ್ಮೆರಿ ತರಕೈತೇನೆ, ಏ ಒಮ್ಮೆರಿ ತರಕೈತೇನ ಏನ್? ಹಾ ಅಲ್ಲ, ಹ್ಞೂ ಅದೇ ಮತ್ತೆ. ನಾಲ್ಕು ಜನ ನಾಲ್ಕು ಜನ ಬಂದಿದ್ವಿ ಕರೆಕ್ಟಾಗಿ ಮುಕ್ಕಾಲು ತಾಸ್ನಾಗ. ಅದೇನು ಭಾಳ ಇಲ್ಲ, ಟ್ಯಾಕ್ಟ್ರಿಗೆ ಹಾಕ್ಕೊಂಡಿವಿ. ಈಗ ಲೋಡ್ ತಗೊಂಡೋಗಿ ರೋಡಿಗೆ ಹಾಕಿ ಹೊಡಿಬೇಕು. ಹೊಡಿಬೇಕಂದ್ರೆ ಅದ ಟ್ಯಾಕ್ಟ್ರಿ ಹೊಡಿತೈತಿ, ನಾವು ತೆಗ್ದು ತೆಗ್ದು ಹಾಕಿ ಸ್ವಲ್ಪ ತೂರು ಕೊಡ್ಬೇಕಷ್ಟೆ. ಎತ್ತ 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 ವಾಲ್ ಎತ್ತ ಅವನು ಒಡೆ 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 ಎತ್ತ ಸಾಕು ಎತ್ತನಣ್ಣ ತಗೆ. ಅದು ಹೋಗಂದ್ಬಿಟ್ರೆ ಹಂಗ ಊರಾಗ ಹೋಗಪ್ಪ, ಈಗ ತಲೆ ಕೆಟ್ರ. ಗಾಡಿಯಲ್ಲಿ ಲೋಡ್ ಕೆಡುತ್ತ ಅಣ್ಣರೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರೆ ನಾವು ಸ್ಟಾರ್ಟ್ ಮಾಡೋದು ಈಗ. ಆಯ್ತು ರೀ, ನೀವು ತಟಕೈತ ನೋಡು, ಸೀದಾ ಅಲ್ಲಿ ಮೋಟ ಆತು ಹಾಕದು. ಇನ್ನು ಇನ್ನು ಅಲ್ಲಿ ಮೋಟ ಹೋದಂಗ ಆಕೈತೇನ? ಎಷ್ಟು ಒಂದು ಅರ್ಧ ಗಂಟೆ ಹಾಕತ್ತಲ್ಲ ಇದು? ಒಂದು ಅರ್ಧ ಗಂಟೆ ಹೊಡೆದ ಹೊಡೆದ್ಬಿಟ್ರೆ ಕ್ಲೋಸ್ ಅಲ್ಲ.
ಅರ್ಧ ಗಂಟೆ ವಾಡಿ ಕಡೆ ಬರ್ತಾನೆ.
ಅರ್ಧ ಗಂಟೆ ಹೊಡೆದ್ಬಿಟ್ರೆ ಆಗುತ್ತೆ ಎಲ್ಲ. ದಬ ದಬ ಎತ್ತೆತ್ತು ಹೊಡೆದು ನಾವೊಂದ್ಸಲ ತುಂಬ ಕಳಿಸ್ಬಿಟ್ರೆ ಆತ. ಏಟಾತು ಒಂದು ತಾಸು ಗಟ್ಲೆ ಕೂತ್ಕೊಂಡ್ಬಿಟ್ಟು ಅಲ್ಲೇ ಅದೇ ಅಲ್ಲ, ಒಂದು ತಾಸು ಇದಾಗ್ಯದ ಬಿಡ ಅವನು. ಹಾಂ ಟ್ಯಾಕ್ಟ್ರಿ ಹೊಡೆಯೋದು ಮುಗಿದ್ಮೇಲೆ ನಾವ್ ಒಂದ್ಸಲ ಹೊಡ್ತಾ ಹೊಡೆದು ತೆಗ್ದು ಹಾಕ್ಬಿಟ್ರೆ ಪುಳ್ಳಿನ ಬಾಣ.
ಹೋಗ್ಯತ್ ಬಿಡ, ಅಲ್ಲೇ ಮುಕ್ಕಾಲು ಪರ್ಸೆಂಟ್ ಹೋಗ್ಯದ.
ಏ ಹೋಗೈತ
ಮುಕ್ಕಾಲು ಪರ್ಸೆಂಟ್ ಹೋಗೈತಲ್ಲ.
ಹ್ಞೂ
ಅಪ್ಪ. ಇನ್ನೊಂದು ನಾಲ್ಕೈದು ಸುತ್ತು ತಿರುವಿದ್ರೆ ಹಾಗೆ ಹೊತ್ತಾಗ ಹೋಗೇ ಬಿಡ್ತೈತೆ ಅದು ಇರೋದಲ್ಲ.
ಯಾಕೆ ದಬ ದಬ.
ಹ್ಞೂ
ಅದಂದ್ರೆ ಸ್ವಲ್ಪ ಕಡಿಮೆ ಹಾಕಂದ್ರೆ ಹಿಂಗೆ ಹಿಂಗೆ ಕಡಿಮೆ
ಹ್ಞೂ
ಕಡಿಮೆ ಹಾಕ್ರಿ ಎಲ್ಲ ಕ್ಲೀನಾಗಿ ಉದುರ್ಬೇಕಾದ ಎಲ್ಲ ಅದು ಇದು ದಡ್ಯಾಗದಾರ ಅದು.
ನಿಂದೇ ಕೊಟ್ಟೆ, ನಿಂದೇನು ಬಾರ್ಲೆ, ನಿಂದೇನು ಬಾರಪ್ಪ, ನೀನು ಆಗಲೂ ಹೋದ ಜೀ ಬಂದಿ ಬಾ. ಕಾರ್ಯಕ್ರಮ ಏನು ಬಾರಪ್ಪ ನೀನು. ಹೌದು ಬಾ, ನಾಳೆ ಗೊತ್ತ ಮತ್ತೆ
ಹ್ಞೂ ಸಾಕಾ?
ಹಾಂ ಸಾಕು ತಗೊಂಬ.
ಸಾಕು ತಾಳ.
ಐದಾರು ದಿನಗಟ್ಲೆ ಬರಲ್ಲ ತಗ ಅದ.
ಅಲ್ಲಿಗೆಲ್ಲ ಕಟ್ ಮಾಡ್ತಾರೆ, ಕಟ್ ಮಾಡ್ತಾರೆ.
ಕಾಯದಾಗಲ್ಲ ಸುಮ್ಮನೆ ಅಟಿ ಮಾಡ್ಬೇಡ, ಹಂಗೆಲ್ಲ ಮಾಡ್ಬೇಡ. ಊರಾಗ ಹೋಗಿ ಗಾಳಿ ಬರಲ್ಲ ಇಲ್ಲಿ, ಹಂಗೆ ಅಟಿ ಮಾಡ್ಬೇಡ.
ಇಲ್ಲೇ ಮಾಡು ಗಾಡಿ ಗಾಡಿ ತೂರ್ ಮತ್ತೆ.
ಏಟದಕ್ಕ ಒಂದು ಅರ್ಧ ಗಂಟೆ ಆಗಲ್ಲ ಹೋಗೋಣ ಅದೇ.
ಅಯ್ಯ ನೀನು ಅಂತೆ, ನೀನು ಗಾಳಿ ಬರಕಲ್ಲ ಅದು.
ಏ ಈ ನಮ್ಮನಿ ಗಾಳಿ ಅದು ಏನು ಅದು ಅದು ಏನು ಏನು ಉಳ್ದತ್ತ?
ನೀನು ಅದ್ಕಂದ ಅವ್ರು ತುಂಬ್ತಾರ, ನೀನು ದೂರ
ನಾನು ದುಡ್ಡು ಮಾಡ್ತೇನೆ, ನಾನು ದೂರ ಎಲ್ಲ ನಾಲ್ಕು ಅದಗತ್ತಲ್ಲಿ ಎತ್ತಿ ಎಲ್ಲ ಪೂರ್ತಿ ಗಿಟ್ಟಿ ಎಲ್ಲ ತಗೊಂಬಂದಾನೆ ಅದಗತ್ತಲ್ಲಿ. ಏಟದಕ್ಕ ಈಗ ಹತ್ತು ಎಕರೆ ಮನೆ ಮಾಡೋರಲ್ಲ ಅಂತ.
ಏನಾರು ಯಾಕ ಮಾಡಿ.
ಇದು ದೊಡ್ಡ ಬೋರ್ಡ್ ಹಾಕ್ಬಿಡ ಅಂತಾಳ, ಮುಗೀತಲ್ಲ ನೀನು ಮುಗಿಸಿ ಹೋಗೋದ್ರ ಆತತ.
ಎಲ್ಲಿಗೆ ಹಾಕ್ಯಣದ
ಎಲ್ಲಿಗಾಗ ಕೇಳ ಮತ್ತೆ ಎಲ್ಲಿಗಣ ದುಡ್ಡು ಗಿಲಿ ಹಾಕಣಕ್ಕ
ನೀನು ದುಂಡಿಗೆ ಎಲ್ಲಿಗೆ ಹಾಕ್ಯಣದ?
ಎಲ್ಲಿಗೆ ಹಾಕಿಂತ ಇಲ್ಲಿಗೆ ಹಾಕಿನ.
ಇಲ್ಲೇ ಹಾಕಣ.
ಹ್ಞೂ ಇಲ್ಲಿ ಅಲ್ಲಿ ನಡಬತ್ರ ಹಾಕೊಂಬಿಡಲ್ರಿ ಎರಡು ನಡುವೆ.
ನಡ ಸೆಂಟ್ರಿ ಹಾಕ್ಯ ಎರಡು ಕಡೆ ಹೋಗತ್ತೆ, ಯಾವ್ದು ಹೋಗತ್ತೆ.
ಸೆಂಟ್ರಿ ಹಾಕ್ಯಂಬಿಡಂತಾಗ ಅತ್ತಾಗೊಂದು ಇತ್ತಾಗೊಂದು ಒಂದಡಿಗೆ ಬಳದ್ರ ಆತತ್ತಾಗ ಸೆಂಟ್ರಿ ಬಳದ್ರ ಆತ.
ಹ್ಞೂ ಎರಡು ಕಡೆಗೆ ನಾ ದುಡ್ಡು ಮಾಡ್ಕೊಂಡ್ ಬರ್ತಾನೆ ತುಂಬ
ಜೋರ್ ಗಾಳಿ ಬಂದಾಗ ಬಿಡಿ ಅಂತ ಹೇಳಿ
ಏ ಹೊಡಿ ಹೊಡಿ, ಅದೇನಾಕೈತ ಅವನು ಎಲ್ಲ ಧೂಳು ಹಾಕಲ್ಲ ನೀನು ತಟ ಉಳ್ಕೊಂಡ ತಟ.
ನೋಡ
ಹೊರಗೆ ಹೋಗ್ಯದ.
ಓ ಹೊಡೆ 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 ಹುಲಿಕ್ಯಾವ್
ಏ ಅಲ್ಲಿ ಇದು ತಿಂತ ಅಲ್ಲಿ ದನ ತಿಂತೈತೆ, ಅಲ್ಲಿ ಆಕಳು ತಿಂತೈತೆ ಅದು.
ಅಷ್ಟ ನೋಡು. ಆಕಳ ತನಕ ಹಾಕ ಕಷ್ಟ ತಲೆ ಕೆಡ್ಸಂಗಿಲ್ಲ.
ಇನ್ನೊಂದು ಐದು ನಿಮಿಷ ಕೆಲ್ಸಕ್ಕೆ
ಇನ್ನೇನೈತೆ
ಆತಲ್ಲ ಬಾರಣ.
ಚಿಲ್ಲಡ್ಕ ಬಾರಪ್ಪ.
ಏ ತುಂಬ ಕಟ್ಟನಲ್ಲ ಕಟ್ಟಿಲ್ಲ ನೀನು?
ತಡಿ ಮಾಡ ನೆಲ ತಕ್ಕನಕ ನೆಲ ತಕ್ಕಂದು ದುಂಡುಗಂದು ಹಂಗ
ಕಟ್ಟಿ ಹಾಕ್ಬಿಟ್ರೆ ಬಗೆಹರಿತಲ್ವ ಏನ ಚೀಲ್ದಾಗ ಹಾಕಿ
ನೀನು ಬಿಡು, ನೀನು ಬಿಡು ಕಲ ಬಿಡು ಬಿಡು.
ಅಯ್ಯೋ ನಿಗರಿಸ್ತೀರೋ ಎಲ್ಲ
ಟ್ಯಾಕ್ಟ್ರಿ ಹಾಕ್ಕೊಂಡು ಹೋಗೋದ ಮನೆಗೆ. ಕೊಡ್ರಿ ಜಲ್ದಿ ಜಲ್ದಿ ಕಟ್ರಿ ಜಲ್ದಿ.
ತೆಗಿಲ್ಲ.
ಅಲ್ಲ ಎರಡು ಗಂಟೆ ಅಲ್ಲ ಹೊಟ್ಟಸ್ಬಿಡದ ಅವನು.
ಹೇಳೋಣ ನಾನು ಹೇಳೋಣ, ನಾನು ಮತ್ತೆ ಅಡ್ವಾನ್ಸ್ ಆಗಿ ಹೇಳ್ತಿದ್ದೆ ನಾನು. ಈಗ ನೀನು ಇಟ್ಟೀವಿ ನೀನು ಹೊಲ್ದಾಗ.
ತುಂಬಿದ್ದಾತು, ಕಟ್ಟಿದ್ದಾತು, ಟ್ಯಾಕ್ಟ್ರಾಗ ಚೀಲಗಳು ಹಾಕಿದ್ದಾತು. ತರಣ ಅದನ್ನೊಂದು ತರಣ ಕಟ್ ಕಟ್ಟಣ, ಅದನ್ನೊಂದು ಕಟ್ಟಣ.